ಅಂಕನಲ್ಲಿ.
ಹ್ಞೂ, ಇದಾಯಿತು ಟ್ರೈನಿಂಗು.
ಇದೇ ಭಾಸ್ಕರ.
ಹ್ಞೂ ಹ್ಞೂ
ಬಲರಾಮಗೆ ಎಣ್ಣೆ ಕುಡಿಸ್ತಿರ್ಲಿಲ್ಲ, ಭಾಸ್ಕರಗೆ ಎಣ್ಣೆ ಕುಡಿಸ್ತಿದ್ದು.
ಹ್ಞೂ ಹ್ಞೂ
ಏನಕ್ಕೆ ಅಂತಂದರೆ ಲಾರಿಗೆ ಹತ್ಸಾಗ ದೊಡ್ಡ ಆನೆ ಆದರೆ ಅಪ್ಪಾಜಿ ಹೇಳಿದ ಪ್ರಕಾರ ರಮ್ನ ತಂದು ಬಕೆಟಿಗೆ ಹಾಕಿ ಬ್ರೆಡ್ನ ಹೆಜ್ಬಿಟ್ಟು ಕುಡಿಸ್ತಿದ್ದಿದ್ದು.
ಹ್ಞೂ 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 ಕದ್ಬಿಟ್ಟು.
ಅದು ಏನೇ ಆದರೂ ಲಾರಿಗೆ ಹತ್ಲಿಲ್ವಂತೆ ಅದು ಬೇಲೂರು ಹತ್ರ ಆನೆ, ಅದು ಮಕ್ನ ಅಂತೆ.
ಹ್ಞೂ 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 ಹ್ಞೂ
ಆವಾಗ ಅದ್ರದ್ದು ಮೊದಲೇ ಹಳೆ ಗಾಯ ಆಗಿತ್ತಂತೆ ಮುಖದ ಹತ್ರ.
ಹ್ಞೂ ಹ್ಞೂ
ಅದಿದು ಫೈಟ್ ಮಾಡ್ತಾ ಫೈಟ್ ಮಾಡ್ತಾ ಇನ್ನೂ ಹೋಲಾಗ್ಬಿಡ್ತಂತೆ. ಇನ್ನು ಜಾಸ್ತಿ ಆದ್ರೆ ಇನ್ನು ಲಾರಿಗೆ ಹಸ್ದು ಇನ್ನೂ ತುಂಬ ಗಾಯ ಆಗುತ್ತೆ ಅಂತ ಹೇಳಿ ಅದಕ್ಕೆ ನಾಲ್ಕು ಬಾಟ್ಲು ತಂದು ಬಕೆಟಿಗೆ ಒಯ್ದು ಆ ಬ್ರೆಡ್ ತಗೊಂಡು ತಿನ್ಸಿದ ಮೇಲೆ ಫುಲ್ ಇದು ಕಿಕ್ಕಲ್ಲಿ ಹೊಡೆದು ಲಾರಿಗೆ ಹತ್ಸಿರೋದು. ಇದೇ ಅವ್ನ ಮಾವುತ, ಬಲರಾಮನ ಮಾವುತ ಅಲ್ಲ, ಬಾ ಸಾರಿ ಭಾಸ್ಕರ ಮಾವುತ. ಈ ಆನೆನೇ ಅದು. ಇದೊಂದು ನಮ್ಮೂರ ಹತ್ರ ಮೋಸ್ಟ್ಲಿ ಪೋಸ್ಟ್ ಮಾರ್ಟಮ್ಮು ಬಂದು ಸತ್ತೋಗಿತ್ತು.
ಪೋಸ್ಟ್ ಮಾರ್ಟಮು ಮೋಸ್ಟ್ಲಿ ಪೋಸ್ಟ್ ಮಾರ್ಟಮು.
ಹೌದು,
ಹ್ಞೂ
ಇದು ಮೋಸ್ಟ್ಲಿ ನಮ್ಮ ನಮಗೆ ಮಾವನವರು.
ಹ್ಞೂ ಹ್ಞೂ.
ಇದು.